ಹಾಯ್ ಎಲ್ಲರೂ ಎಂತ ಮಾಡ್ತಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಲ್ಲ? ನಾ ಇವತ್ತು ನಾವು ಒಂಚೂರು ತೋಟದ ಬದಿ ಹೋಗ್ಬರೋಣ ಅಂತೇಳಿ ಬಂದೆ ಮರ್ರ. ಬಂದಳಿಗೆ ನೋಡ್ದಳಿಗೆ ಅದು ಏನಾಯ್ತು ಅಂತ ಹೇಳ್ಬೇಡಿ, ಎಂಥ ಕಳೆ ಹುಟ್ಟೈತ್ರಿ ಮರ್ರ. ಅಪ್ಪ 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 ಅಪ್ಪ, ಏನು ಮನೆ ಕಳೆ ಹುಟ್ಟಲ ನೋಡಿ. ಇದನ್ನು ಅವಾಗಿನ ಥರ ಎಲ್ಲರೂ ಕೊತ್ತಿಲ್ ಸವರೋದು ಇಲ್ಲ ಆಳ್ ತಗು ಕೀಳೋದಾಗಿದ್ರೆ ಒಂದು 50 ಆಳು ಮೇಲೆ ಬೇಡನ್ರಿ. ಎಲ್ಲಿ 50 ಆಳು ಯಾವ ಮೂಲಿಗೂ ಸಾಕಾಗಲ್ಲ ಬಿಡಿ. ಎಂಥದೋ ಪುಣ್ಯಾತ್ಮ ನಮ್ಮ ಮನೆಯರ ಒಂದು ಮಿಷನ್ ತಗೊಬಂದಿದ್ರು 2 ವರ್ಷದ ಹಿಂದೆ. ಟ್ಯಾಕ್ಟ್ರಿಗೆ ಜೋಡಿಸ್ಕೊಂಡು ನೋಡಿ ಈ ಥರ ಹೊಡೀತಾ ಹೋಗೋದು, ಬೇಗ ಆತದು ಮರ್ರ. ಹಂಗಾಗಿ ಒಂಚೂರು ಕಳೇದು ತಲೆ ಬಿಸಿ ಒಂದು ಏನಿಲ್ಲ. ಪಾಪ ಪಾಪ ಏನು ಹುಟ್ಟೈತ್ರಿ, ಹುಳ ಹಪಟೆ ಹಾವು ಅಂತಿದ್ರು ಕಣ್ಣಿಗೆ ಕಾಣಿಸಲ್ಲ ನೋಡಿ, ಆ ಥರ ಕಳೆ ಹುಟ್ಟತತೆ. 3 ತಿಂಗ್ಳಿಗೆ ಒಂದು ಸತಿ ಇಷ್ಟು ಕಳೆ ನಿತ್ತಾಗೋತು ನೋಡಿ. ಅದು ಎಲ್ಲಿಂದ ಹುಟ್ಟತೋ ಏನೋ ಗೊತ್ತಿಲ್ಲ. ಬನ್ನಿ ಇನ್ನೊಂದು ತೋಟಕ್ಕಾರು ಹೋಗೋಣ. ಅಲ್ಲಿ ಮಳೆ ಶುರು ಆತಲ್ಲ, ಇನ್ನು ಒಂಚೂರು ಡ್ರಿಪ್ ವಯರೆಲ್ಲ ಎತ್ತಿ ಈ ಥರ ಸಿಕ್ಸಿ. ಇದು ಗದ್ದೆಗೆ ನಾವು ಹೋದ ವರ್ಷ ಅಡಿಕೆ ಸಸಿ ನಟ್ಟಿದ್ರೆ, ಈ ಅಡಿಕೆ ಸಸಿನೂ ನಾವೇ ಹಾಕಿದ್ದು. ಒಂದು ವರ್ಷ ಆತು ನಟ್ಟಿ, ಇನ್ನೂ ಕುಗುರ್ತಾನೇ ಇದಾವೆ ನೋಡಿ. ಗೊಬ್ಬರ ಆಯ್ತು, ಔಷಧಿ ಆಯ್ತು, ಎಲ್ಲ ಆಯ್ತು, ಇನ್ನೂ ಕುಗುರ್ತಾನೇ ಇದಾವೆ. ಎಂಥದೋ ನೋಡಿ, ಒಂಚೂರು ಮಳೆ ಬರೋ ಒಳಗೆ ಕೊಪ್ಪೆ ಎಲ್ಲ ಕೀಸ್ಕಿಣನ, ಮತ್ತಿಲ್ಲಾಂದ್ರೆ ಜೋಳ ಆತದಲ್ಲ, ನಾವು ಮಾಡೋ ಕೆಲಸ ಮಾಡಬೇಕಲ್ಲ ಮತ್ತೆ ಅಂತ ಹೇಳಿ ಆಳನ್ನ ಹುಡುಕಿ ಆಳರು ಸಿಗ್ತಾವಂತೀನ್ರಿ. ಒಂದು ಆಳಿಗೆ 500 ಸಂಬಳ ಕೊಟ್ಟು ಊಟ ಕೊಟ್ರು ಆಳು ಸಿಗಲ್ಲ ನೋಡಿ, ಆಳಿಗೆ ಬರಗಾಲ. ಅಂತೂ ಇಂತೂ ಎಲ್ಲೋ ಒಂದು 6-7 ಆಳು ಹುಡ್ಕೊಂಬಂದಿದ್ರು ನಮ್ಮ ಅಪ್ಪ. ಹುಡ್ಕೊಂಬಂದು ಅಂತೂ ಕಬ್ಬು ಗೀಸ್ತಾ ಇದ್ದಾರೆ. ಮತ್ತು ಈ ಪಾಲ ಬರೋ ತೋಟಕ್ಕೆ ಔಷಧಿ ಹೊಡಿಬೇಕಲ್ರಿ, ಮಳೆ ಬರೋ ಒಳಗೆ ಒಂದು ಔಷಧಿ ಶಾಸ್ತ್ರನೂ ಮುಗ್ಸೋಣ ಅಂತ ಹೇಳಿ ಇವತ್ತು ಔಷಧಿ ಹೊಡಿಯೋಕ್ಕೂ ಕೊನೆಗಾರನ ಬರೋಕ್ಕೆ ಹೇಳಿಮೆ. ಇನ್ನೇನು ಸೀಸನ್ ಶುರುವಾತಲ್ರಿ ಔಷಧಿ ಹೊಡಿಯೋದು, ಕೊನೆಗಾರರು ಒಬ್ಬರೂ ಸಿಗಲ್ರಿ. ಎಲ್ಲ ಊರು ತುಂಬ ತೋಟ ಹಾಕಿಂಡಾರೆ, ಯಾರು ಸಿಗ್ತಾರೆ ಹೇಳಿ. ಕೊನೆಗಾರನಂತೂ ಮಾತಾಡ್ಸಂಗಿಲ್ಲ. ನಾವೊಂದು 2 ವರ್ಷದಿಂದ ಒಬ್ರನ್ನ ಕೊನೆಗಾರನ ಹಿಡ್ಕೊಂಡಿವಿ, ಅವ್ರು ಪುಣ್ಯಾತ್ಮರು ಪರವಾಗಿಲ್ಲ, ಹೇಳಿದ ತಕ್ಷಣ ಬತ್ತಾರೆ. ನಾವು ಎಂತಕ್ಕೆ ಔಷಧಿ ಹೊಡಿತಿರೋದಂತ ಅನ್ಕೊಂಡಿರ, ಕೊಳೆ ಬರಬಾರ್ದು ತೋಟಕ್ಕೆ, ಹೊಳ್ಳು ಉದುರಬಾರ್ದು ಅಂತ ಹೇಳಿ. ನೀ ಹೊಡಿಯೋದು ಹೊಡಿ, ಬಿಡೋದು ಬಿಡು, ಹೊಳ್ಳು ಉದ್ರಷ್ಟು ಉದುರ್ತಾನೇ ಐತೆ ನೋಡಿ. ಒಂದು ವರ್ಷ ಮಳೆ ಜಾಸ್ತಿ ಅಂತ ಹೇಳಿ ಉದುರ್ತದೆ, ಒಂದು ವರ್ಷ ಮಳೆ ಕಮ್ಮಿ ಬಿಸಿಲು ಜಾಸ್ತಿ ಅಂತ ಹೇಳಿ ಉದುರ್ತದೆ. ನಾವು ಮಾಡೋ ಕೆಲಸ ಮಾಡ್ತೀವಿ, ಅದು ಆಗೋ ಕೆಲಸ ಆತನೇ ಇರ್ತದೆ ಮರ್ರ. ಮತ್ತೆ ಎಂತ ಗೊತ್ತಾ, ಅವಾಗೆಲ್ಲ ಒಂದು ಡ್ರಮ್ಮಿಗೆ ನೀರು ಸುಣ್ಣ ತುತ್ತ ರಾಳ ಹಾಕಿ ಮಿಕ್ಸ್ ಮಾಡ್ದೆ, ಔಷಧಿ ರೆಡಿ ಮಾಡ್ದೆ, ಮಿಷನ್ನಿನ ಬಾಲ ಹಾಕ್ತಾ ಗ್ಯಾಸ್ ಒತ್ತೋದು. ಒತ್ತಿ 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 ಸಾಯ್ಬೇಕಿತ್ತು. ಜೋರು ಒತ್ತಬೇಕು, ಮತ್ತು ನಿಧಾನ ಒತ್ತರೆ ಔಷಧಿ ಹೊಡಿಯೋಂಗೆ ಕೂಗವ, ಪ್ರೆಷರ್ ಸಾಕಾಗಲ್ಲ ಅಂತೇಳಿ ಜೋರು ಉಸ್ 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 ಅಂತ ಒತ್ತಬೇಕಿತ್ತು ಮಿಷನ್ನ.
ಮಿಷನ್ ಒತ್ತಿ ಔಷಧಿ ಹೊಡಿಬೇಕಿತ್ತು. ಈಗ ಹಾಗೇನಿಲ್ಲ, ನೀನು ಪೆಟ್ರೋಲ್ ತಗೊಬಂದು ಒಂದು ಮಿಷನಿಗೆ ಹಾಕ್ತಾ ಸ್ವಿಚ್ ಒತ್ತದೆ ಸಾಕು, ಸ್ವಯಂ ಅಂತ ಮಿಷನ್ ಹೋಗ್ತದೆ. ಮತ್ತು ಕೊನೆಗಾರನು ಅವಾಗ ಅಡಿಕೆ ಮರ ಹೊತ್ತಬೇಕಿತ್ತು, ಹೊತ್ತಿ ತಲೆ ತನಕ ಹೋಗಿ ಕೊನೆ ಬುಡಕ್ಕೆ ಔಷಧಿ ಹೊಡೆದು ಬರಬೇಕಿತ್ತು. ಈಗ ಆ ಥರ ಏನಿಲ್ಲ, ಕೆಳಗಡೆನೆ ನಿಂತ್ಕೊಂಡು ದೋಟಿನಲ್ಲಿ ಪುಸ್ ಅಂತ ಹಾರಿಸೋದು. ನೋಡಿ ಪುಣ್ಯಾತ್ಮರು ಕೊನೆಗಾರರು ಬಂದರು. ಈಗ ಮಿಷನಿಗೆ ಹಾಕೋದ್ರಿಂದ ಈಗ ಕಸ ಕಡ್ಡಿ ಮಣ್ಣು ಪಣ್ಣೆಲ್ಲ ಹೋದರೆ ಮಿಷನ್ ಹಾಳಾಗ್ತದೆ, ಮತ್ತು ಅದ್ರ ದಂಡ ಕಟ್ಟೋದು ಯಾರು? ಹಾಗಾಗಿ ಸುಣ್ಣನ ತುತ್ತನೆಲ್ಲ ಸೋಸೆ ಹಾಕೋದು. ಈ ಬೆಂಕಿ ಇಟ್ಟಿದ್ದ ಸುಣ್ಣ ಆವಾಗ ಬೆಣ್ಣೆ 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 ಬಂದಂಗೆ ಬರೋದು. ಈಗ ಸುಣ್ಣದಲ್ಲಿ ಒಂದು ಕಲ್ಲಿತ್ತು ನೋಡಿ, ಒಂದು 5 kg ಸುಣ್ಣದಲ್ಲಿ ಒಂದು 2 kg ಮಣ್ಣೇ ಇತ್ತು. ನಾನು ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ, ಸುಳ್ಳು ಹೇಳ್ತೀನಿ ಅನ್ನೋದಾಗಿದ್ದರೆ. ಈ ಅಂತ ಹಂಗೆ ಕಲಬೆರಕೆ ಮಾಡ್ತಾರೋ ಜನ, ಬತ್ತ ಬತ್ತ ಕಾಲ ಕೆಟ್ಟೋತು ಅಂತಾರೆ ನೋಡಿ, ಅದು ಇದನ್ನೇ ನೋಡಿ ಹೇಳಿರ್ಬೇಕು ಅಂತ ಮಾಡೀನಿ ನಾನು. ಒಂದು ರಾಶಿ ಮಣ್ಣಿತ್ತು ಅಂತೂ ಸೋಸಿ. ಇದೇ ಮಿಷನ್ ರೀ 15-20 ಸಾವಿರ ಅಂತ ಇದು ಕೊನೆಗಾರದ್ದೇ 20,000 ಮಿಷನ್ ಇರಬೇಕು. ಅದಕ್ಕೆ ನೋಡಿ ಪೆಟ್ರೋಲ್ ಹಾಕಿಬಿಟ್ರೆ ಸೈ, ಸ್ವಿಚ್ ಆನ್ ಮಾಡ್ರೆ ಸೈ, ರಯೋ ಅಂತ ಹೊಡಿತದೆ. ನೋಡಿ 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 ಕಾಣಿಸ್ತೈತೆ ನೋಡಿ ಎಷ್ಟು ಇದು ಕೊಲ್ ಸುಣ್ಣ, ಕೊಲ್ಲು ಇರಬೇಕು ಹೌದು. ಇಷ್ಟೊಂದು ವೇಸ್ಟೇಜ್ ಬಂದರೆ ಏನು ಕತೆನೋ ಏನೋ ಗೊತ್ತಿಲ್ಲ. ಅಂತೂ ಎಲ್ಲ ಈ ತುತ್ತ, ಈ ಸುಣ್ಣ, ಈ ರಾಳ ಎಷ್ಟು ಲೀಟ್ರ್ ನೀರಿಗೆ ಎಷ್ಟು ಹಾಕಬೇಕು ಆ ತಲೆಬಿಸಿ ಎಲ್ಲ ನಮಗೆ ಗೊತ್ತಿಲ್ಲ. ಅದು ಗಂಡಸ್ರಿಗೆ ಸೈ ನೋಡಿ, ಅದು ಎಷ್ಟಂತ ನಮ್ಗೆ ಅಳತೆ ಗೊತ್ತಾಗಲ್ಲ. ಅಳತೆ ಸಹ ಮಾಡಿ ಹಾಕಬೇಕು, ಇಲ್ಲಾಂದರೆ ಯಾವ್ದಾರು ಉಂಜು ಜಾಸ್ತಿ ಆದರೆ ಮತ್ತೇನಿಲ್ಲ, ಮತ್ತು ಒಂದು ಹೋಗಿ 9 ಆಗ್ತದೆ. ಹಾಗಾಗಿ ಎಲ್ಲ ಅಳತೆ ನೋಡಿ ಹಾಕ್ತಾರೆ. ಅಂತೂ ಔಷಧಿ ಹೊಡೆಯೋದು ಇಟ್ಕೊಂಡಿವಿ ಇವತ್ತು. ಉದ್ರದೇನು ಇಲ್ಲಲ್ಲ, ನಾವು ಮಾಡೋ ಕೆಲಸ ಮಾಡೋದು, ಫಲ ಎಲ್ಲ ದೇವ್ರಿಗೆ ಬಿಡೋದು ಅಂತ ಹೇಳ್ಕೊಂಡು ಇವತ್ತು ಔಷಧಿ ಹೊಡೆಯೋದು ಇಟ್ಕೊಂಡಿವಿ ಕಣ್ರಿ. ನಿಮಗೆಲ್ಲ ಈ ಥರ ಮಾತಾಡೋದು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ, ಕಮೆಂಟ್ ಮಾಡಿ, ಮತ್ತು ನನ್ನ ವೀಡಿಯೋನ ಆದಷ್ಟು ಶೇರ್ ಮಾಡಿ ಮರ್ರ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನೀವು ನಿಮ್ಮ ಸಪೋರ್ಟ್ ನಮಗೆ ಭಾರೀ ಇಂಪಾರ್ಟೆಂಟ್ ಕಣ್ರಿ. ನೋಡಿ ಈ ಮಿಷನು ಆನ್ ಮಾಡಿದ್ರೆ ಭಾರೀ ಸೌಂಡ್ ಬರ್ತದೆ ಅಂತ ಹೇಳ್ಕೊಂಡು ನನ್ನ ಮಗ ಭಾರೀ ಹೆದರ್ಕೊಂಡಿದ್ದ. ಅವ ಮರ ಕುಯ್ಯೋ ಮಿಷನ್ ಹತ್ರ ಎಲ್ಲ ಹೋಗಿ ನಿಂತ್ಕೊಂತಾನೆ, ಅವು ಭಾರೀ ಸೌಂಡಲ್ಲ, ಅದಕ್ಕೆ ಹೆದರಬಿಟ್ಟಾನೆ. ನೋಡಿ ಈ ಮಿಷನ್ ಹಾಗೆ ಸೌಂಡ್ ಮಾಡ್ತದೆ ಅಂತ ಆನ್ ಮಾಡೋಕ್ಕಿಂತ ಮುಂಚೆನೇ ಕಿವಿ ಮುಚ್ಕೊಂಡು ನಿಂತ್ಕೊಂಬಿಟ್ಟಾನೆ. ನಾ ಎಷ್ಟು ಹೇಳಿನ ಮನೆಗೆ ಹೋಗ ಮನೆಗೆ ಹೋಗ ಅಂತ ಹೇಳಿ, ಆದರೂ ನನ್ನ ಮಾತು ಕೇಳದೆ ಅಲ್ಲೇ ನಿಂತ್ಕೊಂಡಾನೆ ಕಿವಿ ಮುಚ್ಚಿಟ್ಕೊಂಡು. ನೋಡೋಣ ಬನ್ನಿ ಆನ್ ಮಾಡ್ತಾರೆ, ಅಷ್ಟೇನು ಸೌಂಡ್ ಆಗಲ್ಲ ಅಂತ ಅಂದ್ಕೊಂಡಿನಿ, ಇನ್ನೇನು ಜಾಸ್ತಿ ಸೌಂಡ್ ಆಗೋದು ಇಲ್ಲ. ನೋಡಿ ಆನ್ ಮಾಡಿದ ತಕ್ಷಣ ಸ್ವಯ್ ಅಂತ ಔಷಧಿ ಹೋಗೇ ಆಯ್ತು. ಈಗ ಎಂಥದೋ ಒಂದು ದೋಟಿ, ಉದ್ದ ದೋಟಿಗೆ ಬಾಲ ಕಟ್ಕೋತಾರೆ, ಕೆಳಗಡೆಯಿಂದನೇ ಹಾರಿಸ್ತಾರೆ. ಔಷಧಿ ಮುಟ್ಟತೋ ಮುಟ್ಟಲ್ಲೋ ಒಂದೂ ಗೊತ್ತಿಲ್ಲ ನೋಡಿ. ಏನು ಒಟ್ಟು ಹೊಡೆಯೋ ಶಾಸ್ತ್ರ ಹೊಡೆದಿವಲ್ಲ ಅಂಥೇಳಿ ನಾವು ನೆಮ್ಮದಿಯಾಗಿ ಇರಬೇಕು ಅಷ್ಟೇ. ನೋಡಿ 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 ಹಿಂಗೆ ಕೆಳಗಡೆ ಅದೇ ದೋಟಿ ಕಾಣಿಸಲ್ಲಲ್ಲ, ಅದೇ ದೋಟಿಲಿ ಹಾರಿಸೋದು.
ತೋಟ ಏನು ಈ ವರ್ಷ ಏನು ಸುಖ ಇಲ್ಲ. ಒಂದು 4 ಮಳೆ ಬಂದು ಹೋಗಿದ್ದು ಬಿಟ್ರೆ ಈಗ ಬಿಸಿಲು ಜಪ್ತೈತೆ. ಹಂಗೆ ಹಿಂಗಲ್ಲ, ಏನಾತದ ತೋಟದ ಕತೆ ಅಂತ ಗೊತ್ತಿಲ್ಲ ನೋಡಿ. ಮಳೆ ಬೇಕಿತ್ತು, ಒಂದು 2 ಮಳೆ ಇಲ್ಲ. ಇನ್ನು ಮಳೆ ಸಾಕು ಸಾಕು ಅಂದ್ರೂ ನಿಲ್ಲೋದಿಲ್ಲ, ಹಿಡ್ಕೊಂಡು ಜಪ್ಪಾಗಿ ಶುರುವಾಗ್ತದ ಎಂಥದೋ ಗೊತ್ತಿಲ್ಲ. ಆಮೇಲೆ ಈ ತೋಟದಲ್ಲಿ ಭಾರೀ ಕಾಫಿ ಗಿಡ ಇದ್ದು ಕಣ್ರಿ. ಅವಾಗ ನಾವು ಕಾಫಿ ಬೀಜ ಕುಟ್ಟಿ ಪುಡಿ ಮಾಡಿಸ್ಕಿತಿದ್ದು, ಕಾಫಿ ಪುಡಿ ಏನು ಕೊಂಡ್ತಿರ್ಲ, ಅಷ್ಟಿದ್ದು ಕಾಫಿ ಗಿಡ. ಈಗ ಒಂದೇ ಒಂದು ಕಾಫಿ ಗಿಡ ಇಲ್ಲ ನೋಡಿ ಇಲ್ಲಿ. ಅದ್ರ ಮೇಲೆ ಅವು ಇವು ಕೊಳೆ ಪಳೆ ಅಂತ ಹೇಳ್ಕೊಂಡು ಎಲ್ಲ ಹಾಳಾಗೋದು. ಒಂದು 4 ಗಿಡ ಅದಾವೆ, ಯಾವುದಕ್ಕೂ ಬೊಂಗ್ಲಿ ಗಿಡ ಹತ್ಕೊಂಡೈತೆ. ನಿಮಗೆ ನಾ ತೋರಿಸ್ತೀನಿ ಬೊಂಗ್ಲಿ ಗಿಡ ಅಂದರೆ ಎಂತ ಅಂಥೇಳಿ. ಆ ಬೊಂಗ್ಲಿ ಗಿಡ ಏನಾದ್ರು ಹತ್ಕಂತು ಅಂದರೆ ದರಿದ್ರ ಹತ್ಕೊಂಡಂಗೆ ಅಂತ ಹೇಳ್ತೀವಲ್ಲ ಹಾಗೆ ಆ ಗಿಡನ ಸಾಯಿಸೇ ಬಿಡ್ತದೆ. ಅದಕ್ಕೆ ನಾನು ನಿಮಗೊಂದು ಇನ್ಫಾರ್ಮೇಷನ್ ಕೊಡೋದು ಏನಪ್ಪ ಅಂತಂದರೆ, ನಿಮ್ಗೆ ಆ ಬಂಗ್ಲಿ ಗಿಡ ಯಾವ್ದಾದ್ರು ಗಿಡದಲ್ಲಿ ಕಾಣಿಸ್ತು ಅಂದರೆ ಅದನ್ನು ಕಿತ್ತು ಕೊಳೆಯೋ ಅಂಥ ಜಾಗಕ್ಕೆ ಹಾಕಿ ಕೊಳಸಿ ಅದನ್ನು ನೋಡಿ, ಇದೇ ಬಂಗ್ಲಿ ಗಿಡ. ಇಲ್ಲ ಅಂತಂದರೆ ಅದು ಯಾವ ಭಾಗಕ್ಕೆ ತಾಗೈತೋ ಆ ಹೆರೆನೇ ಕಟ್ ಮಾಡಿ ಗೊಬ್ಬರ ಗುಂಡಿಗೆ ಹಾಕಿ ಕೊಳ್ತೋಗ್ಬೇಕು. ಮತ್ತೆ ಮತ್ತೆ ಅದು ಏನಾದ್ರು ಜೀವಂತ ಎಲ್ಲಾರು ಬಿಸಾಕಿದ್ರೆ ಅಂದರೆ ಮತ್ತೆ ಅದು ಅಲ್ಲೇ ಹುಡ್ಕಿತದೆ ಅಂಥ ಜಾತಿ ಇದು. ನೋಡಿ, ನೀವು ಯಾವುದೇ ಗಿಡದಲ್ಲಿ ಈ ಥರ ಏನಾದ್ರು ಗಿಡ ಕಾಣಿಸಿದ್ರೆ ಅದನ್ನು ಫಸ್ಟು ತೆಗೀರಿ ಮರ್ರ, ಇಲ್ಲ ಅಂದರೆ ಗಿಡನ ಕುಲ್ನಾಶನ ಮಾಡಿ ಹಾಕ್ತತೆ. ಹಾಗೆ ಸುಸ್ತಾತು ಮರ್ರ, ಮನೆಗೆ ಬಂದೆ. ಮನೆಗೆ ಬಂದು ಎಂತಕ್ಕೋ ಒಂಥರ ಹೀಟ್ ಆಗೈತೆ ಬಾಡಿ ಅಂತ ಹೇಳ್ಕೊಂಡು ಒಂದು ಸ್ವಲ್ಪ ನೀರಿಗೆ ತಂಪಿನ ಕಾಳು ಹಾಕಿ, ನಾವು ಊರ ಕಡೆ ಇದನ್ನು ತಂಪಿನ ಕಾಳು ಅಂತ ಹೇಳ್ತೀವಿ, ಪ್ಯಾಟಿಲೆಲ್ಲ ಕಾಮ್ ಕಸ್ತೂರಿ ಬೀಜ ಅಂತ ಹೇಳ್ತಾರೆ. ಇದನ್ನು ಒಂದು ಚಮಚ ಹಾಕಿ ಅದಕ್ಕೊಂದು ಕೆಂಪು ಕಲ್ಲು ಸಕ್ಕರೆ ಹಾಕಿ ಒಂದು ಅರ್ಧ ಗಂಟೆ ನೆನ್ಸೋಕೆ ಇಟ್ಟಿದ್ದೆ. ನೀವು ಅರ್ಧ ಗಂಟೆ ಬಿಟ್ಟು ಅರ್ಧ ದಿನ ಬೇಕಾದ್ರೂ ನೆನೆಸಿಡ್ಬೋದು, ಏನು ತೊಂದರೆ ಇಲ್ಲ. ಕಡಿಮೆ ಅಂದರೂ ಒಂದು ಅರ್ಧ ಗಂಟೆ ನೆನೆಸ್ಬೇಕು. ನೆನೆಸ್ರು ನೋಡಿ ಈ ಥರ ಆಗ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಬೇಕಾದ್ರೆ ನೀವು ಸಕ್ಕರೆ ಏನಾದ್ರು ಹಾಕೊಂಡು ಕುಡಿಬೋದು. ಆದರೆ ಹಿಂಗೆ ಕುಡಿದ್ರೆ ಬೇಗ ನಮಗೆ ಹೀಟ್ ಸ್ವಲ್ಪ ಕಡಿಮೆ ಆಗತ್ತೆ ಅಂತ ಹೇಳಿ ಬರೀ ಕಲ್ಲು ಸಕ್ಕರೆ ತಂಪಿನ ಕಾಳಿನ ಬೀಜ ಹಾಕೊಂಡು ಕುಡಿಯೋದು. ಇದು ಭಾರಿ ಉಪಯೋಗ ಅನಿಸ್ತದೆ ನಂಗೆ ಮಾತ್ರ, ಭಾರಿ ಸಹಾಯ ಆಯ್ತು ಇದು ಕುಡಿಯೋದ್ರಿಂದ. ಒಂದು ದಿನಕ್ಕೊಂದು 2-3 ಸತಿ ಕುಡಿತೀನಿ ನಾನು. ನೀವು ಬೇಕಾದ್ರೆ ಯಾವ ಜ್ಯೂಸ್ ಮಾಡ್ಕೊಂಡು ಅದಕ್ಕೆ ಈ ತಂಪಿನ ಕಾಳು ಹಾಕೊಂಡು ಕುಡಿಬೋದು, ತುಂಬ ಒಳ್ಳೆಯದು. ಕುಡಿದು ನೋಡಿ, ನಿಮಗೂ ಎಲ್ಲ ಸಹಾಯ ಆಗ್ಬೋದು. ಇದು ನಿಮ್ಗೆ ಒಳ್ಳೆ ಪರಿಣಾಮಕಾರಿ ಮನೆಮದ್ದು ಕೂಡ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಒಂದು ಒಳ್ಳೆ ವಿಡಿಯೋ ಜೊತೆ ಮುಂದೆ ಸಿಗ್ತೀನಿ. ಬರಲಾ?